ಶಾಲೆ ಹಾಸ್ಟೆಲ್ ಹಂತದಲ್ಲಿ ಏನಾಗಿದೆ ಅಂತ ಗೊತ್ತಾಗಿಲ್ಲ, ಎಲ್ಲವನ್ನೂ ಕೂಡ ಗಮನಿಸೋದಕ್ಕೆ ವಿಚಕ್ಷಣ ದಳ ರಚಿಸೋದಕ್ಕೆ ಸೂಚಿಸಿದ್ದೇನೆ ಅಂತ ಮೈಸೂರಿನಲ್ಲಿ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಯಶವಂತಪುರದಲ್ಲಿ ನಡೆದ ಘಟನೆ ನನ್ನ ಗಮನಕ್ಕೆ ಬಂದಿಲ್ಲ. ಮೈಸೂರಿನಲ್ಲಿ ಸಮಾಜ ಕಲ್ಯಾಣ ಸಚಿವ ಡಾಕ್ಟರ್ ಎಚ್ ಸಿ ಮಹದೇವಪ್ಪ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಶಾಲೆ ಹಾಸ್ಟೆಲ್ ಹಂತದಲ್ಲಿ ಏನಾಗಿದೆ ಅಂತ ಗೊತ್ತಾಗೋದಿಲ್ಲ, ಎಲ್ಲವನ್ನೂ ಗಮನಿಸೋದಕ್ಕೆ ವಿಚಕ್ಷಣ ದಳ ರಚಿಸಲು ಸೂಚಿಸಿದ್ದೇನೆ. ಇನ್ನು ಈ ಘಟನೆ ನನ್ನ ಗಮನಕ್ಕಿನ್ನೂ ಬಂದಿಲ್ಲ, ಅಲ್ಲೊಂದು ಇಲ್ಲೊಂದು ಇಂತಹ ಘಟನೆಗಳು ನಡೀತಾ ಇರುತ್ತೆ, ಅದನ್ನೇ ಜನರಲೈಸ್ ಮಾಡೋದು ಬೇಡ, ನಾವು ಯಾರನ್ನೂ ರಕ್ಷಣೆ ಕೂಡ ಮಾಡೋದಿಲ್ಲ ಎಂದಿದ್ದಾರೆ.
ಎಲ್ಲಿ ಈ ಥರ ಸ್ಟ್ರೇ ಇನ್ಸಿಡೆಂಟ್ ನಡಿಬಾರ್ದಾಗಿತ್ತು, ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಂಡು ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿದ್ದೀವಿ. ಒಂದು ವಿಜಿಲೆನ್ಸ್ ಕಮಿಟಿ ಮಾಡಬೇಕು ಅಂತ ಹೇಳಿದ್ದೀನಿ. ಅಲ್ಲಿ ಶಾಲೆಗಳಲ್ಲಿ ಏನಾಗುತ್ತೆ ಅದು ವಿಚಕ್ಷಣ ದಳ ಇಟ್ಕೊಂಡು ಮಾಹಿತಿ ತಗೊಂಡು ಕಟ್ಟುನಿಟ್ಟಿನ ಕ್ರಮ ಮಾಡಬೇಕು ಅಂತ ನಮ್ಮ ಮಾಡಿದ್ದೀವಿ. ಅದು ಅದರಿಂದ ನನ್ನ ಗಮನಕ್ಕೆ ಬಂದಿಲ್ಲ. ಅದು ಎಲ್ಲ ಒಂದು ನಡೆದ ಜನರಲೈಸ್ ಮಾಡೋಕೆ ಹೋಗ್ಬೇಡಿ. ಆ ಥರ ಆದರೆ ಅದರ ಆ ಥರ will not spare anybody. ಎಲ್ಲಿ ಈ ಥರ ಸ್ಟ್ರೇ ಇನ್ಸಿಡೆಂಟ್ ನಡಿಬಾರ್ದಾಗಿತ್ತು, ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಂಡು ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿದ್ದೀವಿ. ಒಂದು ವಿಜಿಲೆನ್ಸ್ ಕಮಿಟಿ ಮಾಡಬೇಕು ಅಂತ ಹೇಳಿದ್ದೀನಿ. ಅಲ್ಲಿ ಶಾಲೆಗಳಲ್ಲಿ ಏನಾಗುತ್ತೆ ಅದು ವಿಚಕ್ಷಣ ದಳ ಇಟ್ಕೊಂಡು ಮಾಹಿತಿ ತಗೊಂಡು ಕಟ್ಟುನಿಟ್ಟಿನ ಕ್ರಮ ಮಾಡಬೇಕು ಅಂತ ನಮ್ಮ ಮಾಡಿದ್ದೀವಿ. ಅದು ಅದರಿಂದ ನನ್ನ ಗಮನಕ್ಕೆ ಬಂದಿಲ್ಲ. ಅದು ಎಲ್ಲ ಒಂದು ನಡೆದ ಜನರಲೈಸ್ ಮಾಡೋಕೆ ಹೋಗ್ಬೇಡಿ. ಆ ಥರ ಆದರೆ ಅದರ ಆ ಥರ will not spare anybody. ಎಲ್ಲಿ ಈ ಥರ ಸ್ಟ್ರೇ ಇನ್ಸಿಡೆಂಟ್ ನಡಿಬಾರ್ದಾಗಿತ್ತು, ಸೀರಿಯಸ್ ಆಗಿ ಆ್ಯಕ್ಷನ್ ತಗೊಂಡು ಎಫ್ ಐ ಆರ್ ಮಾಡಿ ಅರೆಸ್ಟ್ ಮಾಡಿದ್ದೀವಿ. ಒಂದು ವಿಜಿಲೆನ್ಸ್ ಕಮಿಟಿ ಮಾಡಬೇಕು ಅಂತ ಹೇಳಿದ್ದೀನಿ. ಅಲ್ಲಿ ಶಾಲೆಗಳಲ್ಲಿ ಏನಾಗುತ್ತೆ ಅದು ವಿಚಕ್ಷಣ ದಳ ಇಟ್ಕೊಂಡು ಮಾಹಿತಿ ತಗೊಂಡು ಕಟ್ಟುನಿಟ್ಟಿನ ಕ್ರಮ ಮಾಡಬೇಕು ಅಂತ ನಮ್ಮ ಮಾಡಿದ್ದೀವಿ. ಅದು ಅದರಿಂದ ನನ್ನ ಗಮನಕ್ಕೆ ಬಂದಿಲ್ಲ. ಅದು ಎಲ್ಲ ಒಂದು ನಡೆದ ಜನರಲೈಸ್ ಮಾಡೋಕೆ ಹೋಗ್ಬೇಡಿ. ಆ ಥರ ಆದರೆ ಅದರ ಆ ಥರ will not.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.